Agni, forever on fire.
ಅನರ್ಹರು ಒಬ್ಬರೋ ಇಬ್ಬರೋ ಸೇರಿಕೊಂಡ್ರೆ ಪರವಾಗಿಲ್ಲ, ಆದರೆ ಅರ್ಹರಿಗೆ ಅನ್ಯಾಯ ಆಗಬಾರ್ದು. ಯಾವುದೋ ಒಂದಿಬ್ಬರಿಗೆ ಅನರ್ಹರಿಗೆ ಒಂದು ರೀತಿಯಲ್ಲಿ ಒಂದು ಪಕ್ಷ ಅವ್ರಿಗೆ ಹೋಗ್ಬಿಟ್ರೂ ಚಿಂತೆ ಇಲ್ಲ, ಆದರೆ ಅರ್ಹರು ಅಂತ ಯಾರಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. BPL card ರದ್ದತಿ, ಈಗ ಅನರ್ಹರಿರ್ತಾರಪ್ಪ, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಆದರೂ ಆಗಿರಲಿ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರಾದರೂ ಆಗಿರಲಿ, ಅಂಥ ಒಂದು ಇಬ್ಬರಿಗೆ ಅಕಸ್ಮಾತ್ ರೇಷನ್ ಹೊರಟು ಹೋಯಿತು, BPL ಕಾರ್ಡ್ನ ಸೌಲಭ್ಯಗಳನ್ನ ಪಡ್ಕೊಂಬಿಟ್ರೂ ಪರವಾಗಿಲ್ಲ, ನಿಜವಾಗಿಯೂ ಅರ್ಹರಿರ್ತಾರಲ್ಲ, ಬಡವರು ಇರ್ತಾರಲ್ಲ, ಅವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅಂತ ಹೇಳಿ CM Siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ BPL card ರದ್ದತಿಯನ್ನು ಕುರಿತು. ಬಡವರು ಯಾವುದೇ ಕಾರಣಕ್ಕೂ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ನಾವು ಯಾವತ್ತಿಗೂ ಬಡವರ ಪರವಾಗಿಯೇ ಇರೋದು. BJPಯಿಂದ ನಾವು ಪಾಠ ಕಲಿಬೇಕಾ? ನಾವು ಕಲಿಯುವಂಥ ಅವಶ್ಯಕತೆ ಇಲ್ಲ. ಅವರು ಮೇಲ್ಜಾತಿಯ ಶ್ರೀಮಂತರ ಪರ, ಉದ್ಯಮಿಗಳ ಪರವಾಗಿ ಅವರಿರೋರು, ಅವರು ಬಂದು ನಾವು ಬಡವರ ಪರವಾಗಿರೋರು, ಮೀಸಲಾತಿಯ ಪರ ಇರ್ತಕ್ಕಂಥವ್ರು ನಾವು ಈ ಬಡವರ ಪರವಾಗಿ ಯೋಜನೆಗಳನ್ನು ಮಾಡ್ತಾ ಇದ್ದೀವಿ. ಈ ವಿಚಾರದಲ್ಲಿ BJPಯವರಿಂದ ಪಾಠ ಕಲಿಬೇಕಾ ನಾವು? ಯಾವತ್ತಾದರೂ BJPಯವರು ಬಡವರ ಪರವಾಗಿ, ಮೀಸಲಾತಿಯ ಪರವಾಗಿ ಮಾತನಾಡಿದ್ದಾರೆ ಅವರು? ಇಂದಿರಾ ಗಾಂಧಿ ಜನ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಪ್ರಶ್ನೆ ಕೇಳಿದ್ದಾರೆ.
ಕಾರ್ಡ್ ಎಲ್ಲ ರದ್ದು ಮಾಡ್ಬಿಡ್ತಾರೆ. ನಾವು ರದ್ದು ಮಾಡ್ತೀವಿ. ನಾನು ಮುನಿಯಪ್ಪನವ್ರು ಹೇಳಿದ್ದೀನಿ, ಯಾವುದೇ ಕಾರಣಕ್ಕೆ ಅರ್ಹ BPL card holder ಒಬ್ರು ತಪ್ಪಿಸ್ಕೋಬಾರದು. ಅವರೆಲ್ಲರಿಗೂ ಒಂದ್ ವೇಳೆ ಒಬ್ರು ಇಬ್ರು ಅನರ್ಹರು ಸೇರ್ಕೊಂಡ್ರು ಪರವಾಗಿಲ್ಲ, ಅರ್ಹರು ಮಾತ್ರ ಹೊರಗಡೆ ಇರ್ಬಾರ್ದು. ಅದನ್ನ ಮಾಡಿದ್ರೆ BPL ನಿಂದ ಕೆಲವರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇನ್ಕಮ್ ಟ್ಯಾಕ್ಸ್ ಅನ್ನು ಹೊರಗಡೆ ಇತ್ತು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಹೊರಗಡೆ ಇತ್ತು. ನಾವು BPL ಅವರು ಒಬ್ರು ಬಿಟ್ಟು ಹೋಗ್ಬಾರ್ದು, ಎಲ್ಲರೂ ಬಡವರು ಸಿಗ್ಬೇಕು. ಹೋಗಿ ಹಿಡಿಯೋದು ಇವರೇ. ನಮ್ಗೆ BPL card ಕೊಟ್ಟಿದ್ರು, ನಿಲ್ಲಿಸ್ಬಿಟ್ಟಿದ್ದಾರೆ, ರದ್ದು ಮಾಡ್ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ ಮುನಿಯಪ್ಪನವರೇ, ಯಾವ ಕಾರಣಕ್ಕೂ ಒಬ್ರೇ ಒಬ್ರು BPL card ಅವರು ಬಿಟ್ಟು ಹೋಗ್ಬಾರ್ದು. ಬಡತನದ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥವ್ರು ಯಾರನ್ನೂ ತಪ್ಪಿಸ್ಬೇಡಿ, ಯಾರನ್ನು ತಪ್ಪಿಸ್ಬೇಡಿ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಶ್ರೀಮಂತರಿದ್ದಾರೆ, ಯಾರಿಗೆ ಸರ್ಕಾರಿ ನೌಕರರಾಗಿದ್ದಾರೆ, ಅಂಥವ್ರು ಅವ್ರಿಗೆ ಅವರು ಅರ್ಹರಲ್ಲ, ಅರ್ಹರಲ್ಲ, ಅನರ್ಹರು. ನಾವು APL ಕೊಡಿ, APLಗೂ ಕೆಲವು ಸವಲತ್ತುಗಳಿದ್ದಾವೆ.